ಪಲಾವ್ ಎಲ್ಲರೂ ಮಾಡ್ತಿರ್ತೀರಿ, ಆದರೆ ಇವತ್ತಿನ ದಿನ ನಾನು ಒಂದು ಸ್ವಲ್ಪ ವಿಭಿನ್ನವಾದಂಥ ರೀತಿ ಒಳಗೆ ವೆಜಿಟೇಬಲ್ ಪಲಾವ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಪಾನ್ಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡೀನಿ. ಆಮೇಲೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವು ಮೂರನ್ನು ಹಾಕ್ಕೊಳ್ತೇನೆ ನೋಡಿರಿ. ಎಲ್ಲ ಸ್ವಚ್ಛಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇವು ಮೂರು ಹಾಕ್ಕೊಂಡೀನಿ. ಪುದೀನ ಮತ್ತು ಮೆಂತ್ಯ ಸೊಪ್ಪು ಒಂದು ಫ್ಲೇವರ್ ಕೊಡ್ತೈತಿ, ಅದ್ರ ಸಲುವಾಗಿ ಸ್ವಲ್ಪ ಇವೆಲ್ಲ ಸೊಪ್ಪುಗಳು ಚೆಂದಾಗೆ ಬಾಡಿಸ್ಕೊಂಡ್ಮೇಲೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟೋ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಎಲ್ಲವೂ ಚೆಂದಾಗ ಫ್ರೈ ಮಾಡ್ಕೊಳ್ರಿ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿದ್ದೆ ನಾನು. ಆಮೇಲೆ ಇಲ್ಲಿ ಕೊತ್ತಂಬರಿ ಕಾಳು ಒಂದು 2 ಚಮಚದಷ್ಟು, ಪಲಾವ್ ಎಲೆ, ಚಕ್ಕೆ ಒಂದು 2 ಇಂಚಿನಷ್ಟು, ಜೀರಿಗೆ, ಮೆಣಸು, 4 ಲವಂಗ ಮತ್ತು ಅನಾನಸ್ ಮೊಗ್ಗು ಇವಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಎಲ್ಲ ಇಷ್ಟು ಮಸಾಲೆ ಪದಾರ್ಥಗಳನ್ನು ಚೆಂದಾಗಿ ಹುರ್ಕೊಳ್ಬೇಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ರಿ. ಬೇಕಿದ್ದರೆ ಇದಕ್ಕೆ ಕಾಯಿ ತುರಿನೂ ಹಾಕ್ಕೋಬೋದು. ನಾನಿಲ್ಲೇನು ಕಾಯಿ ಬಳಸಿಲ್ಲ, ಸಿಂಪಲ್ಲಾಗಿ ಮಾಡಿ ತೋರ್ಸಾತ್ತೀನಿ. ಒಂದು ಕುಕ್ಕರ್ಗೆ ಒಂದು 4 ಚಮಚದಷ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಮತ್ತು ನಾವು ಇಲ್ಲಿ ಒಂದಿಷ್ಟು ತರಕಾರಿ ಹೆಚ್ಚಿಟ್ಕೊಂಡಿದ್ದೆ, ಬೀನ್ಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಇವಿಷ್ಟು ಹಾಕ್ಕೊಂಡು ಚೆಂದಾಗಿ ಬಾಡಿಸ್ಕೊಳ್ರಿ. ಅದಾದಮೇಲೆ ಈಗೇನು ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಸಿಗ್ತಾವೆ, ಹಸಿ ಬಟಾಣಿನ ಹಾಕ್ಕೊಳ್ತೇನೆ ಒಂದು ಅರ್ಧ ಕಪ್ನಷ್ಟು. ಬೇಕಿದ್ರೆ ಒಣ ಬಟಾಣಿ ಕಾಳನ್ನು ನೀರಾಗ ನೆನೆಸಿಟ್ಟು ಹಾಕ್ಕೋಬೋದು. ಹಸಿವು ಸಿಗಾಕತ್ತಾವಲ್ಲ ಈಗ ಸಂತ್ಯಾಗ, ಅದಕ್ಕೆ ಇವನ್ನ ಹಾಕೀನಿ ಹಸಿದು. ಆಮೇಲೆ ಒಂದು ಟೊಮೆಟೊ ಹಣ್ಣು, ನಾನಿಲ್ಲಿ ಜವಾರಿ ಟೊಮೆಟೊ ಹಣ್ಣು ತೊಗೊಂಡೇನಿ, ಹಿಂಗಾಗಿ ಒಂದು ಹಾಕ್ಕೊಂಡೇನಿ. ಒಂದು ಟೊಮೆಟೊ ಹಾಕಿ ಎಲ್ಲನೂ ಸ್ವಲ್ಪ ತರಕಾರಿ ಮೆತ್ತಗಾಗೋವರೆಗೂ ಬೇಯಿಸ್ಕೊರಿ ಸಣ್ಣ ಉರಿ ಒಳಗೆ. ಈ ಕಡೆ ಒಂದು ಮಿಕ್ಸಿ ಜಾರ್ಗೆ ನಾ ಮಸಾಲೆ ಏನು ಹುರಿದಿಟ್ಕೊಂಡಿದ್ನಲ್ಲ ತಣ್ಣಗಾಗೈತಿ, ಅದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಪೇಸ್ಟ್ ಥರ ನುಣ್ಣಗೆ ರುಬ್ಕೊಂಡು ಈಗೇನು ನಾವೆಲ್ಲ ತರಕಾರಿನ ಬೇಯಿಸಿಟ್ಟಿವಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕಾಗ್ತೈತಿ. ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ರಿ, ಅಂದ್ರೆ ಅದು ಮ್ಯಾಲೆಲ್ಲ ಎಣ್ಣೆ ತೇಲ್ತೈತಲ್ಲ ಅಲ್ಲಿವರೆಗೂ ಇದನ್ನ ಮಾಡಿಕೊಂಡು ಅರ್ಶಿನ ಪುಡಿ, ಉಪ್ಪು ರುಚಿಗೆ ಬೇಕಾಗುವಷ್ಟು ಹಾಕ್ಕೊಂಡು 1 ಕಪ್ ಬಾಸುಮತಿ ಅಕ್ಕಿನ ಒಂದು 15 ನಿಮಿಷ ನೆನೆಸಿಟ್ಟಿದ್ದೆ. 1 ಕಪ್ ಅಳತಿ ಅಕ್ಕಿಗೆ 2 ಕಪ್ನಷ್ಟು ನೀರು ಹಾಕ್ಕೊಳ್ಬೇಕು. ಬಾಸುಮತಿಗೆ ಅಕ್ಕಿ ನೀರು ಜಾಸ್ತಿ ಹಿಡಿಯೋದಿಲ್ಲ ನೋಡ್ರಿ, ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತೈತಿ. ನೆನೆಸಿ ಇಟ್ಕೊಂಡಿರೋ ಅಕ್ಕಿನ ನೀರು ಬಸ್ದು ಫಸ್ಟ್ ಒಗ್ಗರಣೆಗೆ ಹಾಕೋತೇನೆ. ಒಂಚೂರು ಕೈಯಾಡಿಸ್ರಿ, ಒಂದು ಸ್ವಲ್ಪ ಒಗ್ಗರಣೆ ಒಳಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ 2 ಕಪ್ನಷ್ಟು ನೀರು, ಒಂದು ಅಳತಿ ಅಕ್ಕಿಗೆ 2ರಷ್ಟು ನೀರು ಹಾಕ್ಕೊಂಡು ಒಂದು ಸಿಟಿ ಕೂಗಿಸ್ಕೋಬೇಕು. ಜಾಸ್ತಿ ಏನೂ ಬೇಡ, ಅನ್ನ ಮೆತ್ತಗೆ ಆಗ್ಬಿಡ್ತೈತಿ. ಒಂದು ಸಿಟಿ ಅದು ಮೀಡಿಯಮ್ ಉರಿ ಒಳಗಿಟ್ಟು ಒಂದು ಸಿಟಿ ಕೂಗಿಸ್ಕೊಂಡ್ರೆ ಸಾಕು.
ಇಷ್ಟಾದಮೇಲೆ ಒಂದು ಸ್ವಲ್ಪ ಕಂಪ್ಲೀಟಾಗಿ ಕುಕ್ಕರ್ ತಣ್ಣಗಾಗೋದಕ್ಕೂ ಬಿಡಿರಿ. ಅದಾದಮೇಲೆ ನಾವು ಇದನ್ನು ಓಪನ್ ಮಾಡಿ ನೋಡ್ಬೋದು. ಮಸ್ತಾಗಿ ಪಲಾವ್ ಘಮ ಘಮ ಅಂತ ನಾತತಿ. ನಾವು ಇದನ್ನು ಮೊಸರು ಬಜ್ಜಿ ಜೊತೆ ಅಥವಾ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಈ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ರಿ, ಅದೇ ಥರನ ಸೇಮ್ ಅದೇ ಟೇಸ್ಟ ಬಂದಿರ್ತೈತಿ. ನೀವು ಮನೆಯೊಳಗೆ ಹಿಂಗೆ ಟ್ರೈ ಮಾಡಿರಿ. ಎಲ್ಲರೂ ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಗರಂ ಮಸಾಲಾನ ಹಾಕಿಬಿಡ್ತಾರೆ. ಬೆಳಗಿನ ಒಂದು ಲಂಚ್ ಬಾಕ್ಸ್ಗೆ ಅರ್ಜೆಂಟಿಗೆ ರೆಡಿ ಮಸಾಲೆ ಹಾಕೋದಕ್ಕಿಂತ ಈ ಥರ ಒಂದು ಫ್ರೆಶ್ ಆಗಿರೋ ಒಂದು ಮಸಾಲೆ ಹಾಕಿ ಪಲಾವ್ ಮಾಡಿದಾಗ ಘಮ ಘಮ ಅಂತ ರುಚಿ ಬರ್ತಿರ್ತೈತಿ. ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡೀನಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.